ಹಾಯ್, ಹಲೋ, ನಮಸ್ತೆ, welcome back to my YouTube channel. ಈಗಿನ ಪೂಜೆ ಆಯಿತು. ರಾಘವೇಂದ್ರ ಸ್ವಾಮಿಗೆ ಮುಡುಪು ಕಟ್ಟಿದ್ದೀನಿ ಏನು ಅಂದ್ಕೊಂಡು, ಅದು ಬೇಗ ನೆರವೇರಲಿ ಅಂತೇಳಿ ಅಂದ್ಕೊಂಡಿದ್ದೀನಿ. ದೇವ್ರ ಹತ್ರ ಬೇಡ್ಕೊಂಡಿದ್ದೀನಿ ನಾನು. ಈಗಿನ ಪೂಜೆ ಆಗಿದೆ ಮನೇಲಿ, ನೋಡ್ಬೋದು ನೀವು. ಎಸ್, ಪೂಜೆ ಆಯಿತು. ಇವತ್ತು ಉಪವಾಸ ವ್ರತ ಮಾಡ್ತಾಯಿದ್ದೀನಿ. ಹಂಗಾಗಿ ಏನು ಮಾಡಿರಲಿಲ್ಲ. ಅಂದರೆ ನಮ್ಮ ಮನೆಯವ್ರಿಗೆ ಉಪ್ಪಿಟ್ಟು ಮಾಡಿಕೊಟ್ಟಿದ್ದೆ, ಅವ್ರು ಅದೇ ತಿಂದ್ಕೊಂಡಿದ್ರು. ನಾನೇನು ತಿಂದಿಲ್ಲ. ಫ್ರೂಟ್ಸ್ ಒಂದು ತಿಂದಿದ್ದೆ ಅಷ್ಟೇ, ಬನಾನಾ ಮತ್ತು ಆರೆಂಜು. ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದು ನೀರಿಟ್ಟಿದ್ದೀನಿ ನಾನು ಕುಡಿಯೋಕೆ ಅಂತ. ಅಂದರೆ ಒಂದೊತ್ತು ಬಿಡಬೇಕಲ್ವ ಅದು, ಉಪವಾಸ ಮಾಡಿರೋದು. ಬಿಟ್ಮೇಲೆ ಅದು ನೀರು ಕುಡಿದ್ಮೇಲೆ ನಾವು ಏನಾದರೂ ತಿನ್ಬೋದು ಊಟ. ಓಕೆ, ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ಫೋಟೋಸ್ ಹಾಕ್ತೀನಿ ನೋಡಿ. ಎಲ್ರಿಗೂ ಒಳ್ಳೇದು ಮಾಡು ತಂದೆ.